Dear good morning dears. ಇವತ್ತು ಡೇ ಇನ್ ಮೈ ಲೈಫ್ ಮಾಡೋಣ ಅಂತ. ನಾನು ಬೆಳಗ್ಗೆ ಎದ್ದು ನಾನು ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡ್ತೀನಿ. ಆನಂತರ ನಾನು ಮಾಡೋದೇನೆಂದರೆ ಜಸ್ಟ್ ಒಂದು ವೆಯ್ಟ್ ಚೆಕ್ ಮಾಡ್ತೀನಿ. ಅದು ರೆಗ್ಯುಲರ್ ನಾನು ಫಾಲೋ ಮಾಡೋಂಥ ಫಾಲೋ ಮಾಡೋಂಥ ಒಂದು ವಿಷಯ. ಎಪ್ಪತ್ತ ಒಂದು ಪಾಯಿಂಟ್ ವೆಯ್ಟ್ ಇವಾಗ ಸೆವೆಂಟಿ ಒನ್ ಕೆ ಜಿ ಇದ್ದೀನಿ. ಆ್ಯಂಡ್ ಅದು ನಾನು ವರ್ಕೌಟ್ ಮಾಡಿ ಫಿಟ್ನೆಸ್ ಮೇಂಟೈನ್ ಮಾಡಿದ್ದೇನೆ. ಹಾಗೆ ನನ್ನ ಬೋನ್ಸ್ ಸ್ಟ್ರೆಂತ್ ಇದೆ, ಹಾಗಾಗಿ ವೆಯ್ಟ್ ಹೈ ಕಾಣುತ್ತೆ. ಬೋನ್ಸ್ ಸ್ಟ್ರೆಂತ್ ಇದೆ, ವರ್ಕೌಟ್ ಮಾಡ್ತೀನಿ, ಫಿಟ್ನೆಸ್ಸನ್ನು ಮೇಂಟೈನ್ ಮಾಡ್ತೀನಿ. ಒಂದು ಚೆಂಬು ಉಗುರು ಬೆಚ್ಚಗಿನ ನೀರು ಮತ್ತು ಎರಡು ಡೇಟ್ಸನ್ನು ತಿಂತಾ ಇದ್ದೀನಿ ಬೆಳಗ್ಗೆ.
ಫ್ರೆಂಡ್ಸ್, ಡೇಟ್ಸ್ ಡೈಲಿ ಒಂದು ಎರಡು ಡೇಟ್ಸ್ ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಿನ್ನೋದ್ರಿಂದ ನಮ್ಮ ಸ್ಕಿನ್ ಅಂತೂ ಚೆನ್ನಾಗಿರುತ್ತೆ. ಹಾಗೆಯೇ ಅವಶ್ಯಕತೆ ಇರುವಂಥ ಪೋಷಕಾಂಶಗಳು ದೊರಕೋಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಇದನ್ನು ವೀಕ್ಲಿ ತ್ರೀ ಟೈಮ್ಸ್ ಆದರೂ ಫಾಲೋ ಮಾಡ್ತೀನಿ. ಒಂದು ಸಲ ಚಿಯಾ ಸೀಡ್ಸನ್ನು ಫಾಲೋ ಮಾಡಿದರೆ ಒಂದೊಂದು ಸಲ ನಾನು ಈ ಒಂದು ಡೇಟ್ಸನ್ನು ಫಾಲೋ ಮಾಡ್ತೀನಿ. ಡೈಲಿ ಒಂದು ಎರಡೂವರೆ ಲೀಟ್ರ್ ಆದರೂ ವಾಟರ್ ಕುಡಿಬೇಕು, ಬಾಡಿ ಹೈಡ್ರೇಟ್ ಮಾಡಿಡಬೇಕು. ಯಾವುದೇ ಕಾರಣಕ್ಕೂ ಬಾಡಿ ಡಿಹೈಡ್ರೇಟ್ ಮಾಡೋಕ್ಕೆ ನೋಡಬೇಡಿ. ನಮ್ಮ ಫುಡ್ಡಲ್ಲಿ ತುಂಬ ಚೇಂಜಸ್ ಇರುತ್ತೆ. ಅರ್ಧ ಗಂಟೆ ಆದ ನಂತರ ನನ್ನ ಬ್ರೇಕ್ಫಾಸ್ಟನ್ನು ತಿಂತೀನಿ. ಇವಾಗ ನೋಡಿ, ರಾತ್ರಿ ಅಕ್ಕಿ ರೊಟ್ಟಿ ಮಾಡಿದರು, ಅದು ಸ್ವಲ್ಪ ಬಾಕಿ ಇತ್ತು. ನಂತರ ನನ್ನ ಸಣ್ಣ ಮಗನಿಗಂತೂ ಪುಂಡಿನೇ ಆಗಬೇಕು, ಹಾಗಾಗಿ ಅಮ್ಮ ಸ್ವಲ್ಪ ಪುಂಡಿ ಮಾಡ್ತಾ ಇದ್ದಾರೆ. ನಂತರ ಚಿಕನ್ ಕರಿ ಕೂಡ ಮಾಡಿದ್ದಾರೆ. ಇವತ್ತು ಅಮ್ಮ ಇವತ್ತು ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡಿದ್ದು ನನಗಂತೂ. ಹಾಗಾಗಿ ನನಗೆ ಇವತ್ತು ಈ ಒಂದು day in my life video shoot ಮಾಡೋಕ್ಕೆ ಈಸಿ ಆಯಿತು.
ನನ್ನ ಬ್ರೇಕ್ಫಾಸ್ಟ್
ಹಾಗಾಗಿ ನಾನು ಯಾವಾಗಲೂ ನೈನ್ ಓ ಕ್ಲಾಕ್ ಆಗುತ್ತೆ. ಅದಕ್ಕಿಂತ ಮುಂಚೆ ಬೆಳಿಗ್ಗೆ ಎದ್ದ ತಕ್ಷಣ ಎರಡು ಗ್ಲಾಸ್ ಆದರೂ ಬಿಸಿ ನೀರು, ಇಲ್ಲ ಅಂದರೆ ಆ್ಯಪಲ್ ಸೈಡರ್ ವಿನಾಗರ್ ವಾಟ್ರ್, ಇಲ್ಲ ಅಂದರೆ ಚಿಯಾ ಸೀಡ್ಸ್, ಆ ರೀತಿ ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತೀನಿ.
ಮಧ್ಯಾಹ್ನ ಇವತ್ತು ಮಧ್ಯಾಹ್ನ ನಾನು ಗೀ ರೈಸ್ ಆ್ಯಂಡ್ ಮಧ್ಯಾಹ್ನ ಗೀ ರೈಸ್ ಆ್ಯಂಡ್ ಚಿಕನ್ ತಿಂತಾ ಇದ್ದೀನಿ.
ಎಲ್ಲರಿಗೂ ಒಂದೊಂದು ಫೇವ್ರೆಟ್ ಹಾಬೀಸ್ ಇರುತ್ತಲ್ವ. ನನ್ನ ಹ್ಯಾಬಿಟ್ ಏನು ಗೊತ್ತಾ? ಚೆನ್ನಾಗಿರುವಂಥ ಫುಡ್, ಟೇಸ್ಟಿ ಫುಡ್ಡನ್ನು ಸೇವಿಸೋದು, ಅದರ ಟೇಸ್ಟ್ ನೋಡೋದು, ಇದೇ ನನ್ನ ಹಾಬೀಸ್. ನಿಮಗೆ ನನ್ನ ಸ್ಲ್ಯಾಂಗ್ ಒಂಥರ ಡಿಫ್ರೆನ್ಸ್ ಕಾಣ್ಬೋದು. ನಾನು ವಾಯ್ಸ್ ಓವರ್ ಹಾಕುವಾಗ ಈ ರೀತಿ ಪ್ರಾಬ್ಲಮ್ಸ್ ಬರೋದಾಯ್ತಾ.
ಹಾಗೆ ನಾನು ಮತ್ತು ನನ್ನ ಮಗ ಶಾಪಿಗೆ ಹೋಗ್ತಾ ಇದ್ದೀನಿ. ಜಸ್ಟ್ ಒಂದು ಸ್ಲಿಪ್ಪರ್ ತಗೊಳ್ಳಿಕ್ಕಿತ್ತು, ಆಗ ಅದಕ್ಕೆ ಅಂತ ಹೋಗ್ತಾ ಇದ್ದೀನಿ ಸಿಟಿಗೆ. ಇಲ್ಲ ಹತ್ರನೇ. ಜಸ್ಟ್ ಒಂದು ಎ ಟಿ ಎಮ್ಗೆ ಹೋಗಬೇಕು. ಎ ಟಿ ಎಮ್ಗೆ ಹೋಗಿ ಅಲ್ಲಿಂದ ಅಮೌಂಟ್ ತೆಗಿಬೇಕು. ನಂತರ ನಾನು ಮೊದಲನೇ ವೇ ಹೇಳಿದ್ದೇನಲ್ಲ, ಇಲ್ಲಿ ದೇವಸ್ಥಾನ ಹತ್ರ ಮನೆಯಿಂದ ಇದು ನೇರ ಬಂದರೆ ಇಲ್ಲಿಂದ ಬರಬೇಕು ಸಿಟಿ ದೇವಸ್ಥಾನದ ಹತ್ತಿರ ಇದೊಂದು ದೇವಸ್ಥಾನ. ಇಲ್ಲಿಂದ ಸಿಟಿಗೆ ಹೋಗ್ತಾ ಇದ್ದೀವಿ.
ಈ ದೇವಸ್ಥಾನ ಎಲ್ಲಿ ಅಂತ ನನಗೆ ನೀವು ಕಾಮೆಂಟ್ ಮಾಡಿ ತಿಳಿಸಿ, ಓಕೆ?
ನನಗೆ ಒಂದು ವೈಟ್ ಶೂಸ್ ಬೇಕಿತ್ತು, ಹಾಗಾಗಿ ಶೂ ಒಂದು ಪರ್ಚೇಸ್ ಮಾಡೋಣ ಅಂತೇಳಿ ಇಲ್ಲಿ ನನ್ನ ಹತ್ ಮನೆಯ ಹತ್ತಿರದಲ್ಲಿರುವಂಥ ಟೌನ್ಗೆ ಬಂದುಬಿಟ್ಟೆ. ದೂರ ಹೋಗೋಕ್ಕಂತೂ ಆಗಲ್ಲ, ಸಣ್ಣ ಮಗನ ಮನೆಯಲ್ಲಿ ಬಿಟ್ಟು ಹೋಗ್ತಾ ಇದ್ದೀನಿ ಅಮ್ಮನ ಜೊತೆ. ಅವನಂತೂ ಅಮ್ಮನ ಜೊತೆ ಕೆಲವೊಂದು ಸಲ ಕೇಳ್ತಾನೆ, ಕೆಲವೊಂದು ಸಲ ಕೇಳೋದಿಲ್ಲ. ನನಗಂತೂ ಹೊರಗಡೆ ಹೋದಾಗ ಅವನದೇ ನೆನಪಿರುತ್ತೆ, ಅವ್ನು ಕೂಗ್ತಾ ಇದ್ದಾನೋ ಕೇಳಿಸ್ತಾ ಇದ್ದಾನೋ ಏನು ಮಾಡ್ತಾನೆ ಅನ್ನೋದೇ ಒಂಥರ ಟೆನ್ಷನ್ ಆಗಿರುತ್ತೆ. ಹಾಗಾಗಿ ಹತ್ತಿರದಲ್ಲಿರುವಂಥ ಒಂದು ಶಾಪ್ಗೆ ವಿಸಿಟ್ ಮಾಡಿದ್ವಿ. ಇನ್ನು ಅಯ್ಯಂಗಾರ್ ಬೇಕರ್ನಲ್ಲಿ ಸಿಗುವಂಥ ಪಪ್ಸ್, ವಾವ್, ನನಗಂತೂ ಫೇವ್ರೆಟ್. ಬಿಸಿ ಬಿಸಿ ಚಹಾದೊಂದಿಗೆ ಪಪ್ಸ್ ತಿನ್ನೋದಂದ್ರೆ ಇವಾಗ ಫುಲ್ ಡೇ ನನ್ನ ಮನೆಯ ಹತ್ತಿರದಲ್ಲೇ ಇರೋದ್ರಿಂದ ನನಗಂತೂ ಖುಷಿಯೇ ಖುಷಿ.
ಪಪ್ಸ್ ಇದೆಯಾ? ಸಾಮಾನೆಲ್ಲ ತೆಗೆದ್ಬಿಟ್ಟು ಬಂದ್ಬಿಟ್ವಿ. ಇವಾಗ ನೇರ ಮನೆಗೆ ಹೋಗ್ತಾ ಇದ್ದೀನಿ. ಹೋಗ್ತಾ ಇದೆ ಅಲ್ವಾ? ನನ್ನ ಜೊತೆ ತುಂಬ ಮಂದಿ ಹೋಮ್ ಟೂರ್ ಮಾಡಿ ಅಂತ ಹೇಳಿದರು. ಹೋಮ್ ಟೂರ್ ಮಾಡಬೇಕು. ಇಲ್ಲಿ ನನಗೆ ಓಕೆ ವೇ ನೋಡಿದ್ರಲ್ವ, ನಡೆದುಕೊಂಡು ಹೋಗುವ ವೇಸ್. ಇದು ಮನೆ. ಓಕೆ. ಹ್ಮ್ ಹ್ಮ್
ಅಮ್ಮನ ಮನಸ್ಸು ಚೇಂಜ್ ಆಗಿರೋದು, ಹಾಗೆಯೇ ಹುಡುಗಿರು ಒಂದು ಒಳ್ಳೆಯ ಲೆವೆಲಲ್ಲಿ ರೀಚ್ ಆಗಬೇಕು ಅಂತ ಗೋಲೆಲ್ಲ ಇಟ್ಟಿರೋದು, ನನ್ನ ಅಮ್ಮನ ಮನಸ್ಸನ್ನೇ ಬದಲಾಯಿಸಿರೋದೇ ಜೋಶ್ ಟಾಕ್ ಅಂತ ಒಂದು ಮಲಯಾಳಂ ಚಾನಲ್. ಅಮ್ಮ ಅಂತೂ ರೆಗ್ಯುಲರ್ ಆಗಿ ಜೋಶ್ ಟಾಕ್ ನೋಡ್ತಾರೆ. ಪ್ರತಿಯೊಂದು ಹುಡುಗಿಯರು ಅಥವಾ ಹೆಂಗಸರು ಬಂದು ಅವರ ಸ್ಟ್ರಗಲ್ ಲೈಫ್ ನೋಡಿ ಸಕ್ಸಸ್ ಆಗಿರೋರ ಪ್ರತಿಯೊಬ್ಬರ ನೋವಿನ ಕತೆ ಎಲ್ಲ ಅದರಲ್ಲಿ ಹೇಳ್ತಾರೆ.
ಲೈಫ್ ಸ್ಟ್ರಗಲ್ ಆಗಿರುವಂತಹ ಪ್ರತಿಯೊಬ್ಬರ ಲೈಫ್ ಸ್ಟೋರಿನಲ್ಲೂ ಕೂಡ ಯಾರಿಗೂ ಕೂಡ ಯಾರು ಸಪೋರ್ಟ್ ಮಾಡಿರಲಿಲ್ಲ, ಅವರ ಕಷ್ಟದಲ್ಲಿ ಅವರ ಶ್ರಮದಲ್ಲಿ ಅವರು ಮುಂದೆ ಬಂದಿದ್ದಾರೆ ಅನ್ನೋ ಒಂದು ಮೆಸೇಜ್ ಕೂಡ ಅದರಲ್ಲಿತ್ತು.
ಸಣ್ಣದಿಂದಲೂ ಕೂಡ ಎಲ್ಲ ಕಷ್ಟಗಳನ್ನು ಹೊತ್ತು ಅದನ್ನು ಸಾಗಿಸಿ ಬಂದಿರುವಂಥವ್ರು. ಅದರಿಂದ ತನ್ನ ಮಕ್ಕಳು ಕೂಡ ಕಷ್ಟಗಳು ಬರಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಕಷ್ಟಪಟ್ಟು ನಮ್ಮನ್ನು ಓದಿಸಿದ್ದಾರೆ. ಇವಾಗ ಜೋಶ್ ಟಾಕ್ ಪ್ರೋಗ್ರಾಮ್ಸ್ ಅಂತೂ ನೋಡುವಾಗ ನನ್ನ ಅಮ್ಮನ ಮನಸ್ಸಲ್ಲಿ ಬರೋದೇ ಒಂದೇ ಒಂದು, ನನ್ನ ಮಕ್ಕಳಿಗಂತೂ ನಾನು ಎಜುಕೇಷನ್ ಕೊಟ್ಟಿದ್ದೀನಿ, ನಾಳೆ ಏನಾದರೂ ಒಂದು ದುಡಿದಾದರೂ ಅವರು ಜೀವನ ಸಾಗಿಸಬಹುದು. ಇನ್ನು ಮಕ್ಕಳ ವಿಷಯ ಅಂತ ಹೇಳೋದಾದರೆ ಮಕ್ಕಳನ್ನ ಹ್ಯಾಂಡಲ್ ಮಾಡೋದೇ ತುಂಬ ಕಷ್ಟ.
ಅಂತ.
ಕೂಗೋದು, ಹಠ ಮಾಡೋದು ಇದೆಲ್ಲ ಜಾಸ್ತಿ ಇರುತ್ತೆ ಅಲ್ವಾ?
ಎಲ್ಲಿ
ಅಣ್ಣ ತಮ್ಮಂದಿರು ಜಾಸ್ತಿ ಜಗಳ ಇರುತ್ತೋ ಅಲ್ಲಿ ಪ್ರೀತಿ ಜಾಸ್ತಿ ಅಂತ ನಾವು ಕೇಳಿದ್ದೇವೆ ಅಲ್ವಾ? ಅದು ನಿಜ ರೀ.
ഏത് കീരി? അത് കീരി അതിന് അടിച്ചതാണോ? നോക്ക മൊയ്സിനെ ഹഗ് ചെയ്, മൊയ്സിനെ ഹഗ് ചെയ്, മൊയ്സിനെ ഹഗ് ചെയ്, ഹഗ് ചെയ്, മൊയ്സിനെ ഹഗ് ചെയ്. സോറി എന്ന് പറഞ്ഞ ഹഗ് ചെയ്. ഇതേ ഇവിടെ വീഡിയോ വെക്കുന്നുണ്ട്. ആ അದ ഹഗ്. ലവ് you എന്ന് പറയ്, ഉമ്മ എന്ന് പറയും. ഉമ്മ കൊടു, ഉമ്മ ಕೊಡು. ಮಕ್ಕಳು ಫೈಟ್ ಮಾಡಿದ್ರು, ಫೈಟ್ ಮಾಡಿದ ನಂತರ ಇವಾಗ ಸರಿಯಾದ್ರು. ಜಗಳ ಮಾಡಿದ್ರು, ಫೈಟ್ ಮಾಡಿದ್ರು, ಇವಾಗ ಸರಿಯಾಗಿ ಬಿಟ್ರು.
I fight ಹಾಕಲ್ಲ, ಫೈಟ್ ಹಾಕಲ್ಲ, ಇದು ಆಲ್ಕರ್ ನೋಡ್ಕೊಂಡೆ. ಬಾಯ್ ಪರಿ, bye, see you, see you ಬರೀ, bye, see you, Take care.
See you. Take care.
ಹಾಗೆ ಫೇಸ್ ಎಲ್ಲ ವಾಶ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಈ ಒಂದು ಹಾಕಲ್ಲ, ಫೈವ್ ಮಿನಿಟ್ಸ್ ಇಲ್ಲಿ ನಾನು ಸ್ಲ್ಯಾಪ್ನ ಮೇಲೆ ಬಂದ್ಕೊಂಡು ಕೂತ್ಕೋತೀನಿ ಸ್ವಲ್ಪ ಹೊತ್ತು. ಮಕ್ಕಳು ಸ್ವಲ್ಪ ಸ್ಲ್ಯಾಪಿನ ಮೇಲೆಲ್ಲ ಆಟ ಆಡ್ತಾರೆ. ಓಕೆ, ಟ್ರೈನೆಲ್ಲ ಹೋಗ್ತಾ ಇದೆ. ಹಾಂ, ನೋಕು train, train, bye bye train ಅನ್ನೋರಿ, bye train. ಇವತ್ತಿನ ವಿಡಿಯೋಸ್ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ.